news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಆಡಳಿತ ಬಿಗ್ ಬ್ರೇಕಿಂಗ್ ನ್ಯೂಸ್. 17/9/2024ರಂದು ನಡೆಯುವ ವಾಲ್ಮೀಕಿ ಜಯಂತಿ ದಿನಾಚರಣೆ ಪೂರ್ವಭಾವಿ ಸಭೆಯ ನಡೆದ ಸುದ್ದಿ ನಿಮ್ಮ news Karnataka 1ರಲ್ಲಿ ವೀಕ್ಷಿಸಿ. ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸೋಣ. ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಮಿನಿ ವಿಧಾನಸೌಧ ತಾಲೂಕು ಆಡಳಿತ ತಹಶೀಲ್ದಾರ್ ನ್ಯಾಯ ಸಭಾಂಗಣದಲ್ಲಿ ಇದೇ ತಿಂಗಳು 17/9/2024ರಂದು ನಡೆಯುವ ಮಹರ್ಷಿ ವಾಲ್ಮೀಕಿ ದಿನಾಚರಣೆ ನಡೆಯುವ ಪ್ರಯುಕ್ತ ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ದೇವನಹಳ್ಳಿ ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷ ಡೈರಿ ನಾಗೇಶ್ ಅವರು, ಹಿರಿಯರಾದ ಮಾಚಪ್ಪರವರು, ದೇವನಹಳ್ಳಿ ಪುರಸಭೆ ಹಿರಿಯ ಆರೋಗ್ಯಾಧಿಕಾರಿ ಶ್ರೀದೇವಿ, ವಿಜಯಪುರ ಪುರಸಭೆ ಮುಖ್ಯಾಧಿಕಾರಿ ಸಂತೋಷ್, ವಿಜಯಪುರ ಪುರಸಭೆ ಸದಸ್ಯ ರಾಮು, ವಿಜಯಪುರ ಟೌನ್ ಮಹರ್ಷಿ ವಾಲ್ಮೀಕಿ ಸಂಘದ ಅಧ್ಯಕ್ಷ ಮಟನ್ ವ್ಯಾಪಾರಿಗಳಾದ ಶ್ರೀರಾಮಣ್ಣ ಮತ್ತು ಪತ್ರಕರ್ತ ಯಲಿಯೂರು ರಾಧಾಕೃಷ್ಣ, ಹಳೆಯೂರು ವಾಲ್ಮೀಕಿ ಸಮುದಾಯದ ಮುಖಂಡ ರಮೇಶ್, ತಾಲೂಕಿನ ವಿವಿಧ ಇಲಾಖಾಧಿಕಾರಿಗಳು, 7 ಇಲಾಖಾಧಿಕಾರಿಗಳು ಹಾಜರಿದ್ದರು. ಅಧಿಕಾರಿಗಳು ಪೂರ್ವಭಾವಿ ಸಭೆಗೆ ಗೈರು ಹಾಜರಾಗಿದ್ದ ತಾಲೂಕು ತಹಶೀಲ್ದಾರ್ ಬೇಸರವನ್ನ ವ್ಯಕ್ತಪಡಿಸಿದರು. ಹಾಗೆ ಮಹರ್ಷಿ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಸಹ ಬೇಸರವನ್ನ ವ್ಯಕ್ತಪಡಿಸಿ ಗೈರು ಹಾಜರಾದ ವಿವಿಧ ಇಲಾಖಾಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಎಂದು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರಿಗೆ ಮನವಿಯನ್ನ ಮಾಡಿಕೊಂಡ ಪ್ರಸಂಗ ಇಂದು ನಡೆಯಿತು. ನಂತರ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಅಧಿಕಾರಿಗಳ ಗೈರು ಹಾಜರಾಗಿದ್ದ ಇಲಾಖೆಗಳ ಮೇಲೆ ನೋಟಿಸ್ ಅನ್ನ ನೀಡಲು ಸ್ಥಳದಲ್ಲಿ ಆಜ್ಞೆಯನ್ನ ಹೊರಡಿಸಿದರು. ಈ ಕಾರ್ಯಕ್ರಮವನ್ನ ದೇವನಹಳ್ಳಿ ಹೊರವಲಯದ ಗೋಕರೆ ರಸ್ತೆಯ ಬಳಿ ನಿರ್ಮಿಸಿರುವ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನದಲ್ಲಿ ನಡೆಸಬೇಕು ಎಂದು ಸಮುದಾಯದವರಿಂದ ತಿಳಿಸಿದಾಗ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು, ಇನ್ನೂ ಆ ಭವನ ಸಂಪೂರ್ಣ ಆಗಿಲ್ಲ, ಆದ ಕಾರಣ ಅಲ್ಲಿ ಕಾರ್ಯಕ್ರಮವನ್ನು ನಡೆಸಲು ಆಗುವುದಿಲ್ಲ. ಈ ಬಾರಿ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಸೋಣ. ಮುಂದಿನ ವರ್ಷದವರೆಗೆ ಇರುವ ಬಾಕಿ ಕೆಲಸಗಳನ್ನು ಪರಿಶೀಲಿಸಿ ಆಗಬೇಕಾದ ಕೆಲಸಗಳನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತನಾಡಿ ಸರಿಪಡಿಸುತ್ತೇನೆ ಎಂದು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ವಾಲ್ಮೀಕಿ ಸಮುದಾಯಕ್ಕೆ ತಿಳಿಸಿದರು.
ಮಹರ್ಷಿ ವಾಲ್ಮೀಕಿ ಜನ್ಮ ದಿನಾಚರಣೆಯಲ್ಲಿ ತಾಲೂಕು ಆಡಳಿತ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕಾರವನ್ನ ನೀಡುತ್ತದೆ. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ನಂತರ ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನ ಹೂವಿನ ಪಲ್ಲಕ್ಕಿಯಲ್ಲಿ ಇರಿಸಿ ನಾದಸ್ವರ, ತಮಟೆ, ಕೀಲು ಕುದುರೆ, ಡೊಳ್ಳು ಕುಣಿತ ಇನ್ನಿತರ ಸಾಂಸ್ಕೃತಿಕ ತಂಡಗಳು ಭಾಗವಹಿಸುತ್ತವೆ. ರಾಜಬೀದಿಗಳಲ್ಲಿ ಸಂಚರಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ತಲುಪಿದ ನಂತರ ಕಾರ್ಯಕ್ರಮಕ್ಕೆ ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಇಲಾಖೆಯ ಸಚಿವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು, ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು, ತಾಲೂಕು ಮಹರ್ಷಿ ವಾಲ್ಮೀಕಿ ಸಂಘದ ಅಧ್ಯಕ್ಷ ಡೇರಿ ನಾಗೇಶ್ ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರು ಇವರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗುವುದು ಎಂದು ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಸುದ್ದಿಗಾರರ ಜೊತೆಗೆ ಮಾತನಾಡುತ್ತಾ ತಿಳಿಸಿದರು. 17/9/2024ರಂದು ನಡೆಯುವ ಮಹರ್ಷಿ ವಾಲ್ಮೀಕಿ ದಿನಾಚರಣೆ ನಡೆಯುವ ಪ್ರಯುಕ್ತ ಪೂರ್ವಭಾವಿ ಸಭೆಯಲ್ಲಿ ತಾಲೂಕಿನ ವಾಲ್ಮೀಕಿ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮುದಾಯದ ಮುಖಂಡರು, ತಾಲೂಕಿನ ಕೆಲ ಇಲಾಖಾಧಿಕಾರಿಗಳು ಮಾತ್ರ ಭಾಗವಹಿಸಿದರು.
ಆ ಥರ ಒಂದು ಗಣ್ಯ ವ್ಯಕ್ತಿನ ನಾವೆಲ್ಲರೂ ಸೇರಿ ಎಲ್ಲರೂ ಇಲ್ಲಿ ಅಧಿಕಾರಿಗಳು ಇರ್ಬೋದು, ಸಮಾಜದವರು ಇರ್ಬೋದು, ಎಲ್ಲ ಸಮಾಜದ ಜನ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ಅದ್ದೂರಿ ಆಚರಣೆ ಮಾಡಲು ಕಾರ್ಯಾಲಯಕ್ಕೆ ಹೋಗ್ಬೇಡಿ. ಜೋಶ್ ಇರ್ಬೇಕು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ ಅನ್ಬೇಕು. ನಾನು ನೋಡಿ, ನಾನು ಇಲ್ಲಿ ಇದ್ದಾಗ ಶ್ರೀರಾಮುಲು ಬಳ್ಳಾರಿಯಿಂದ ಬಂದು ರಥಯಾತ್ರೆ ಒಂದು ನೆನಪಿರ್ಬೇಕು ಅಧ್ಯಕ್ಷರಿಗೆ. ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡಿದಾಗ ಇಲ್ಲಿ ಬಹಳ ಅದ್ದೂರಿ ಇತ್ತು ಅವತ್ತು. ಅದನ್ನೇ ಹೇಳ್ತೀನಿ, ಆ ಥರ ಅದ್ದೂರಿ ನಾನು ನೋಡ್ಬೇಕು ಮತ್ತೆ ಇಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ. ಅದೇನ್ ಮಾಡ್ತೀವಿ, ಅದು ಮಾಡ್ತೀವಿ. ಸ್ವಲ್ಪ ಜೋಬಲ್ಲಿ ಕಾಸು ಸ್ವಲ್ಪ ಬಿಚ್ಚಿದ್ರೆ ಸ್ವಲ್ಪ ಸಮಾಜಕ್ಕೋಸ್ಕರ ಸ್ವಲ್ಪ ಅದು ಮಾಡಿ, ಎಲ್ಲರೂ ಅದ್ದೂರಿ ಮಾಡಿ ನಿಮ್ಮ ಅಧ್ಯಕ್ಷರ ಕೈ ಬಲಪಡಿಸಿ. ನಮ್ಮ ಸರ್ಕಾರದಿಂದ ಏನಾಗುತ್ತೆ ನಾವು ಸ್ವಲ್ಪ ಗೌರವಾಯುತವಾಗಿ ನಾವು ಮಾಡ್ತೀವಿ. ಅದರಲ್ಲಿ ಬರೀ ನಾವು ಮಾಡೋದು ಸಾಲಲ್ಲ, ನೀವು ಮಾಡೋದೇ ಬಹಳ ಇದಿರೋದು. ವಾಲ್ಮೀಕಿ ಜನಾಂಗ ಇಲ್ಲಿ ಯಾರು ಬಡವರಿಲ್ಲ. ನಮ್ಮ ದೇವನಹಳ್ಳಿ ತಾಲೂಕಲ್ಲಿ 9 ಭಾಗ ಶ್ರೀಮಂತರಿದ್ದಾರೆ. ಅದರಿಂದ 1% ಎಲ್ಲ ಸಾಧ್ಯ ಇಲ್ಲ. 10 ಕೋಟಿ ಎಲ್ಲರೂ ಸೇರ್ಕೊಂಡು ಮಾಡಿ, ನಾವು ನಿಮ್ಮ ಜೊತೆ ಸೇರ್ಕೊಳ್ತೀವಿ. ವಿಜೃಂಭಣೆ ಮಾಡೋಣ. ನನ್ನ ಕುಡಿಸಿದ್ರೆ ಅವತ್ತು ನಾವು ಕುಡಿಯೋಣ ಎಲ್ಲರೂ ಸೇರಿ. ಯಾಕಂದ್ರೆ ಯಾರು ಮಾಡಕ್ ಹೋಗ್ಬೇಡಿ, ಒಂದು ಬರೀ ಕ್ಯಾಟಗರಿ ತಕ್ಕೊಂಡೆ ಬಿಟ್ಕೊಳ್ಳೋದು ಬೇಡ. ಆನಂದವಾಗಿ ಕಾರ್ಯಕ್ರಮ ಆಗಲಿ. ಈ ಕುಂದುಕೊರತೆಗಳಿಗೆ ಸಪ್ರೇಟಾಗಿ ಒಂದು ಕಾರ್ಯಕ್ರಮ ಮಾಡೋಣ. ಅಲ್ಲಿ ಏನ್ ಫೈಟ್ ಮಾಡೋಣ, ಪೊಲೀಸ್ ಬೇಕಾದ್ರೆ ಕರೆಸ್ತೀನಿ, ರಿಸರ್ವ್ ಬೇಕಾದ್ರೆ ಅವತ್ತು ಯಾರು ಕುಣಿತಾರೋ ಅವ್ರ ನೇತೃತ್ವ ಒಳಗಾಕೋಣ, ಅದು ಮಾಡೋಣ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಾನು ತಮಾಷೆಗೆ ಅಷ್ಟೇ ಇದು. ಆದ್ರೆ ಏನ್ ಕೇಳ್ತೀವಿ ಅಂದ್ರೆ ಕುಂದುಕೊರತೆಗಳು ಅನ್ನೋದು ಫಸ್ಟ್ ನಾವು ಅರ್ಜಿ ಕೊಡ್ಬೇಕು. ನೀವು ಏನಾಗಿಲ್ಲ ಆವಾಗ ನೀವು ಕುಂದುಕೊರತೆ ಸಭೆಗಳಲ್ಲಿ ಕೇಳಬೇಕು. ಏನು ಅರ್ಜಿಗಳು ಕೊಡೋದೇ ಕುಂದುಕೊರತೆ ಸಭೆ ಮಾಡೋಣ, ನಮ್ಗೆ ಹಂಗಾಗಿಲ್ಲ ಆಗಲ್ಲ. ನೋಡಿ, ಇವತ್ತು ಟೈಮ್ ಬೇಕು. ಇವತ್ತು ನೋಟಿಸ್ ಮಾಡ್ತೀರಲ್ಲ, ಜಾರಿ ಮಾಡ್ತೀವಲ್ಲ, ನೆಕ್ಸ್ಟ್ ಇರ್ಬೋದು ಅಷ್ಟು ಕಂಪಲ್ಸರಿ ಯಾವ ಬಂದ್ರೆ ಅಡ್ವರ್ಟೈಸ್ ನೋಟಿಸ್ ಜಾರಿ ಮಾಡೋರು ಎಲ್ಲರೂ. ಆಮೇಲೆ ಕಾಪಿ ಕೊಟ್ಟು DC ಹಾಕೋದು. ಇಲಾಖೆ ಮುಖ್ಯಸ್ಥರು ಕರ್ಕೊಂಡು ಸಾಹೇಬ್ರು ಹೇಳ್ತಾರೆ, ಅವಾಗ ಹಾಕೊಂತಾರೆ ಸರ್.
ಬೇಡ, ಎಲ್ಲ 1 to 4 ಮಾಡಿ ಕಳಿಸ್ತಾ ಈ ಕಡೆ ಆಫೀಸ್ಗೆ. ಏನಂತ ಎಲ್ಲರಿಗೂ
ಸಿರಿಕಲ್ಚರ್ ಬಂದಿದ್ರು ಅದೇ ಅರ್ಜೆಂಟ್.
ಆಮೇಲೆ ನೋಡಿ, ನಾವು ಪುರ್ಸಭೆ ಬಂದಾಗ ಖುಷಿ ಬಿಡ್ತಾ ಇಲ್ಲ ಯಾಕೆ?
ಬಂದಿದ್ರು.
ನಮ್ಗೆ ಗೊತ್ತಲ್ಲ, ಈ ತರ ಅಂತ ಮುಖಂಡರು ಗೊತ್ತಾಗತ್ತಪ್ಪ.
ಗೊತ್ತಾಗತ್ತಲ್ಲ ಬಂದವರೇ ಇಲ್ಲ ಅಂತ.
ಹಾ, ಹೇಳಿ ಹೇಳಿ ಎಲ್ಲ.
ಮೇಡಮ್ ದೇವನಹಳ್ಳಿ ಪುರಸಭೆ ಬಂದಿದ್ರು.
ಹಾ, ಮುಖಂಡರು ಗೊತ್ತಾಗ್ಬೇಕು.
ಇವತ್ತು ನೀವು ಇದು
ಪೂರ್ವಭಾವಿ ಸಭೆಯನ್ನು ಆಯೋಜಿಸಿ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ಬೇಕು ಮತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತ ಹುಮ್ಮಸ್ಸಿನಿಂದ ಇವತ್ತು ಈ ಸಭೆಯನ್ನು ಸೇರಿಸಿದ್ದಾರೆ ನಮ್ಮ ತಹಸೀಲ್ದಾರಾದಂಥ ಬಾಲಕೃಷ್ಣ ಅವರಿಗೆ ಈ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹಲವಾರು ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಈ ಸಭೆಗೆ ತಹಸೀಲ್ದಾರ್ ಮತ್ತು ಆಡಳಿತ ಅಧಿಕಾರಿಗಳು ಏನು ಕರೆದಿದ್ದಾರೆ, ಅದಕ್ಕೆ ಬರದಿರ ಗೈರಾಗಿ ಇರೋರಿಗೆ ನಮ್ಮ ಸಂಘದಿಂದ ಧಿಕ್ಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
2 ನಿಮಿಷ. ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ ಬಂದಿದ್ದೀವಿ
ಯಾಕೆ ಅಂತಂದ್ರೆ ಒಂದು ಸಮಾಜದ ಕಾರ್ಯಕ್ರಮದ ಕಾಳಜಿಯನ್ನ ಯಾವ ರೀತಿ ತೋರಿಸಿದ್ದಾರೆ ಅಧಿಕಾರಿಗಳು ಅನ್ನೋದು ಇಲ್ಲಿ ಎದ್ದು ಕಾಣುತ್ತೆ.
ಸಾಕು, ಒಂದು 10 ನಿಮಿಷ ಮಾಡ್ತೀನಿ. ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ
ಬಂದಿರೋರಿಗೆ ಒಳ್ಳೇದಾಗಲಿ, ಬರೆದಿದ್ದವ್ರಿಗೆ ಎಚ್ಚರಿಕೆಯಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ನೋಟಿಸ್ ಜಾರಿ ಮಾಡಲಿ ಅಂತ ನಮ್ಮ ಕಡೆಯಿಂದ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀರಿ.
ಹೇಳಿದೆ, ನೋಟಿಸ್ ಜಾರಿ ಮಾಡ್ತೀನಿ.
ಅದೇ ರೀತಿ ಏನು ಈ ಕಾರ್ಯಕ್ರಮ ಹಿಂದೆಯಿಂದ ನಡ್ಕೊಂಡ್ ಬರ್ತಾ ಇತ್ತು, ಆ ರೀತಿ ಚೆನ್ನಾಗಿ ಆಗಲಿ, ಎಲ್ಲರ ಸಹಕಾರ ಬೇಕು. ಮುಖ್ಯವಾಗಿ ಜನಾಂಗದ ಎಲ್ಲ ಪ್ರತಿಯೊಬ್ಬರ ಸಹಕಾರ ಇದಕ್ಕೆ ಅಗತ್ಯ. ಏನಾಗಿದೆ, ಕಳೆದ ಬಾರಿ ನಾವು ಈ ವಾಲ್ಮೀಕಿ ಭವನದ್ದು ಹೇಳಿದ್ರು. ಲಾಸ್ಟ್ ಟೈಮ್ ಇನ್ನ ಒಂದು 10 ವರ್ಷ ಆದ ಒಂದು 7-8 ವರ್ಷ ಇಸ್ಕೊಂಬಂದಂಥ ವಿಚಾರಗಳು. ನಾನು ವಿಜಯಪುರದ್ದು ಲಾಸ್ಟ್ ಟೈಮ್ ಹೇಳಿದೆ ನಾನು, ಇದು ತುರಾತುರಿಯಾಗಿ ಮಾಡೋದು ಬೇಡ, ತಿರುಗಿ ನಾವು ಓಪನ್ ಮಾಡ್ಕೊಂಡ್ಮೇಲೆ ಮಾಡೋಣ ಅಂತ. ಆವಾಗ ನಮ್ಮ ಗಮನ, ನಾವು ಹೇಳಿದ ಮಾತನ್ನ ಗಮನ ಕೊಡದೆ ಅವತ್ತು ಉದ್ಘಾಟನೆ ಮಾಡ್ಕೊಂಡ್ಬಿಟ್ರು. ಇವತ್ತು ಅದು ಇದುವರೆಗೂ ಕೂಡ ಏನಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ. ಅದು ಒಂದು ತರ ಕೆಲಸ ಆಯ್ತು ಅಂತಂದ್ರೆ, ಇಲ್ಲಿ ದೇವನಹಳ್ಳಿ ತಾಲೂಕಲ್ಲಿ ತಾಲೂಕಿನಾದ್ಯಂತ ಒಂದು ವಾಲ್ಮೀಕಿ ಭವನ ಮಾಡಿದ್ವಿ ಗೋಖಲೆ ರೋಡಲ್ಲಿ. ಆ ಗೋಖಲೆ ರೋಡಲ್ಲಿ ಮಾಡಿದಂತ ಭವನ ಒಂದು ಜನಾಂಗದ ಒಂದು ಅವರೊಂದು ಏನೋ ಒಂದು ಯಾವುದೇ ಜನಾಂಗ ಆಗ್ಬೋದು, ಒಂದು ಭವನ ಮಾಡಿದಾಗ ಅದನ್ನ ಉದ್ಘಾಟನೆ ಮಾಡ್ಬೇಕಾದ್ರೆ ನಾವು ಒಂದು ಏನೋ ಒಂಥರ ಒಂದು ಪ್ಲಾನ್ ಮಾಡ್ಕೊಂಡಿರ್ತೀವಿ. ಆ ಪ್ಲಾನ್ನ ಒಂದು 4-5 ವರ್ಷಗಳಿಂದ ನಾವು ಅದನ್ನ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಅಂದ್ಬಿಟ್ಟು ಪ್ರಯತ್ನ ಮಾಡ್ಕೊಂಡು ಏನೋ ಒಂದು ಹುಮ್ಮಸ್ಸಲ್ಲಿತ್ತು. ಆದ್ರೆ ಮೊನ್ನೆ ಮಾರ್ಚಲ್ಲಿ ಯಾರಿಗೂ ಗಮನಕ್ಕೆ ತರದೆ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಸಿಎಂ ಕಾರ್ಯಕ್ರಮದಲ್ಲಿ ಇದನ್ನು ಉದ್ಘಾಟನೆ ಮಾಡಿರ್ತಾರೆ. ಇದಕ್ಕೆ ನಮ್ಮ ಜನಾಂಗದ ವತಿಯಿಂದ ಇದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಯಾಕೆಂತಂದ್ರೆ ಒಂದು ಕ್ಷೇತ್ರದಲ್ಲಿ ದೊಡ್ಡ ಜನಾಂಗ ಇದೆ, ಆ ಭವನ ಕಟ್ಟಿದ್ದಾರೆ, ಅವ್ರಿಗೆ ಒಂದು ಭಾವನೆಗಳಿರುತ್ತೆ. ಆ ಭಾವನೆಗಳಿಗೆ ನಾವು ಚ್ಯುತಿ ಬರದಂತೆ ನಡ್ಕೋಬೇಕು ಅನ್ನೋದು ಏನು ಜನಪ್ರತಿನಿಧಿಗಳಿಗೆ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯವರು. ನಾನು ಪ್ರತಿ ಸರಿ ಇಬ್ಬರು ಉಸ್ತುವಾರಿ ಸಚಿವರಿದ್ದಾಗ ನನ್ನ ಗಮನ ತಂದಾಗ ನಾನು ಹೇಳಿದ್ದೀನಿ, ಮಾಡೋದು ಬೇಡ, ಅದೇನು ಕೆಲಸ ಆಗಿಲ್ಲ, ಅಲ್ಲಿ ಈ ಥರ ಕೆಲಸ ಆಗಬೇಕು ಅಂತ. ಲಾಸ್ಟ್ ಟೈಮ್ ಈ ಮಂತ್ರಿಗಳು ಕೂಡ ನಾನು ಹೋಗಿ ಏನು ವಾಲ್ಮೀಕಿ ಜಯಂತಿ ಮುನ್ನ, ವಾಲ್ಮೀಕಿ ಜಯಂತಿ ಆದಮೇಲೆ ಹೋಗಿ ಇಲಾಖೆಯಲ್ಲೂ ಕೂಡ ನಾನು ಮಾತಾಡ್ಕೊಂಡು ಬಂದಂಥ ವಿಚಾರಗಳು. ಆದರೆ ಎಲ್ಲೋ ಒಂದು ಕಡೆ ಜನಾಂಗಕ್ಕೆ ಅನ್ಯಾಯ ಆಯಿತು ಅಂತಲೇ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನ ನಾವು ಸಚಿವರು ಬಂದಾಗ ಅದನ್ನ ನಾವು ವಿರೋಧ ವ್ಯಕ್ತಪಡಿಸ್ಬೇಕು ಅಂತ ನನ್ನ ಭಾವನೆ. ಅದಕ್ಕೆ ರಜಾ ಇರ್ಬೋದು, ಮತ್ತೆ ಮಕ್ಕಳ ರಜಾ ಇರ್ತದೆ, ಟ್ರಿಪ್ ಹೋಗೋದಿರ್ಬೋದು, ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಪ್ರೆಸ್ಸುಗಳು ರಜಾ ಇರ್ತದೆ, ಮತ್ತೆ ಸರ್ಕಾರಿ ರಜೆಗಳಿರ್ತದೆ. ಅದನ್ನ ನೋಡಿಕೊಂಡು ನಾವು ಆದಷ್ಟು ಬೇಗನೆ ಇವನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಎಲ್ಲರೂ ಹಂಚಿಕೆ ಆಗಬೇಕು. ಎಲ್ಲರೂ ಸಮಾಜಕ್ಕೆ ಅವ್ರದೇ ಆದಂಥ ರೀತಿಯೊಳಗಡೆ ದುಡಿದಿರ್ತಾರೆ. ಅವ್ರನ್ನೆಲ್ಲ ಗುರುಸುವಂಥ ಕೆಲಸ ಆಯಾ ಪಂಚಾಯತಿಯಲ್ಲಿ, ಆಯಾ ಪುರಸಭೆಗಳಲ್ಲಿ ಆಗಬೇಕು ಅಂತ ಈ ಮೂಲಕ ಕೇಳಿಕೊಂಡು, ಮತ್ತೆ ನಮ್ಮ ದೇವನಹಳ್ಳಿ ಹುಡುಗರಿಗೆ ಸಂಬಂಧಪಟ್ಟಂಗೆ ನಮ್ಮ ಪಾಲಯ್ಯ ಸಾರ್ ಅವರಿದ್ದಾಗ 7 ಎಕರೆ 10 ಗುಂಟೆ ನಮ್ಮ ಮಾಚಪ್ಪನವರು ಅವರು ಓಡಾಡಿ, ಮತ್ತೆ ಅವತ್ತು ಕೃಷ್ಣ ಬೈರೇಗೌಡರು ಅವರೇ ಒಂದು ಮುಂದಾಳತ್ವದಲ್ಲಿ ಅವತ್ತು ನಮಗೆ ಆ ಜಮೀನು 7 ಎಕರೆ 10 ಗುಂಟೆನ ಮಂಜೂರು ಮಾಡಿಸ್ಕೊಟ್ರು. ಮಂಜೂರು ಮಾಡಿಸ್ಕೊಟ್ಟಂತ ಇವತ್ತು ಅವರು ಕಂದಾಯ ಸಚಿವರು ಅವತ್ತು ನಮ್ಗೆ ಉಸ್ತುವಾರಿ ಮಾಡಿಸ್ಕೊಟ್ರು. ಅವರ ಕೂಡ ಅವತ್ತು ನಾವು ಆದ್ರೆ 7 ಎಕರೆ 10 ಗುಂಟೆನ ಮಾಡಿಕೊಟ್ಟು ತದನಂತರ ಅಂತ ಸಂದರ್ಭಗಳಲ್ಲಿ ನಾವು ಆ ಪ್ರತಿಭಟನೆ ಆಗಿರಲಿಲ್ಲ ಬರೋದಕ್ಕೆ. ಆದ್ರೆ ನಾವು ಅವತ್ತು ಹೋಗಿ ಗುರುತಿಸಿ, ಇದೇ ಮಹೇಶ್ ಆರಯ್ಯ ಅವರಿದ್ರು, 3 ದಿವಸ ಅಲ್ಲೇ.
news Karnataka 1 ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಹಾಗೂ ಸಂಪಾದಕರು ಆಗಿರುವಂತಹ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.